ಶ್ರಾವಣ ಮಾಸದ ಪ್ರಯುಕ್ತ ವಿದ್ಯಾಕಾಶಿ ಧಾರವಾಡದ ಮಂಗಳವಾರ ಪೇಟೆಯ ಶ್ರೀ ನಂದಿಕೋಲ ಬಸವಣ್ಣ ದೇವರ ಪಲ್ಲಕ್ಕಿಯು ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಭಕ್ತರಿಗೆ ವಿಶೇಷ ದರ್ಶನ ನೀಡಿತು. ಈ ವೇಳೆ ನೆರೆದ ಸದ್ಭಕ್ತರು ದರ್ಶನ ಭಾಗ್ಯ ಪಡೆದು ಕೃತಾರ್ಥರಾದರು. ಇನ್ನು ಬಸವಣ್ಣ ದೇವರ ಪಲ್ಲಕ್ಕಿಯು ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸುವ ವೇಳೆಯಲ್ಲಿ ನಾದಸ್ವರ ಕಲಾವಿದರು ಪಲ್ಲಕ್ಕಿ ಉತ್ಸವಕ್ಕೆ ವಿಶೇಷ ಮೆರುಗು ನೀಡಿದರು. ಅಲ್ಲದೆ ಆರತಿ ತಟ್ಟೆಗಳೊಂದಿಗೆ ಮುತ್ತೈದೆಯರು, ಸಮಾಜದ ಮುಖಂಡರು, ನಂದಿಕೋಲ ಬಸವೇಶ್ವರ ದೇವಸ್ಥಾನದ ಟ್ರಸ್ಟ್ ಕಮಿಟಿ ಸದಸ್ಯರು, ಆದರ್ಶ ಅಕ್ಕನ ಬಳಗದ ಸದಸ್ಯರು, ಸಾರ್ವಜನಿಕರು, ಭಕ್ತರು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಹೀಗಾಗಿ ಮೆರವಣಿಗೆಯು ವಿಶೇಷ ರೀತಿಯಲ್ಲಿ ಕಳೆಗಟ್ಟಿತ್ತು. ಇನ್ನು ಮೆರವಣಿಗೆಯುದ್ದಕ್ಕೂ ಸಾಗಿದ ಸದ್ಭಕ್ತರು ಜಯಘೋಷಗಳಿಂದಾಗಿ ಇಡೀ ವಾತಾವರಣವೇ ಬಸವಮಯವಾಗಿ ಮಾರ್ಪಟ್ಟಿತ್ತು. ಇನ್ನು ಶ್ರಾವಣ ಮಾಸದ ಮೂರನೆಯ ಸೋಮವಾರದ ನಿಮಿತ್ತ ವಿಶೇಷ ಪೂಜಾ ಕೈಂಕರ್ಯಗಳು ಸಹ ಈ ವೇಳೆ ಜರುಗಿದವು. ಈ ಸಂದರ್ಭದಲ್ಲಿ ಶ್ರೀ ಮುರುಘಾ ಮಠದ ಪೀಠಾಧ್ಯಕ್ಷರಾದ ಶ್ರೀಮನ್ ಪರಮಪೂಜ್ಯ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ನೂತನ ಕಟ್ಟಡ ನಿರ್ಮಾಣದ ಭೂಮಿ ಪೂಜೆಯನ್ನು ಸಹ ನೆರವೇರಿಸಲಾಯಿತು. 9 Live News, Dharwad.